ಕಂಟ್ರೋಲಲ್ಲಿ ಉಳಿಸಿಕೊಳ್ಳಬೇಕು. ಪಾಪ ಮಾಡೋದಕ್ಕೆ ಎಷ್ಟೆಲ್ಲ ಅವಕಾಶಗಳನ್ನು ಸೈತಾನ್ ನಿನ್ನ ಮುಂದೆ ತಂದು ಹಾಕ್ತಾನೆ. ಹಲ್ಲೆಲೂಯ. ಕಾಯಿನನಿಗೆ ತಂದು ಹಾಕಿದ, ವಿಶೇಷವಾಗಿ ಯಾರ್ರೀ? ತಮ್ಮನ ವಿಷಯದಲ್ಲಿ ಪ್ರಿಯರ್. ಏನಂತೇಳಿ ತಂದು ಹಾಕಿದ? ಕಾಯಿನನ ಮಾರ್ಗವಾದರೂ ಹೆಂಗಿತ್ತಂತೆ? ಕೋಪದ ಮಾರ್ಗವಾಗಿ, ಅನೀತಿಯ ಮಾರ್ಗವಾಗಿ, ಅಸತ್ಯದ ಮಾರ್ಗವಾಗಿತ್ತು. ಆದರೆ ತಮ್ಮನಾಗಿರ್ತಕ್ಕಂಥ ಹೇಬೆಲನ ಮಾರ್ಗ ದೇವರಿಗೆ ಮೆಚ್ಚುಗೆಯಾದಂಥ ಮಾರ್ಗವಾಗಿತ್ತು ಪ್ರಿಯರೇ. ಕಾಯಿನನ ಮಾರ್ಗ ಸಂಪೂರ್ಣವಾಗಿ ಆತನು ಕೋಪವುಳ್ಳವನಾಗಿ ಮನಸ್ಸಿನಲ್ಲಿ ಏನು ಮಾಡ್ತಾ ಇದ್ದಾನೆ? ಕಲ್ಪನೆ ಮಾಡಿಕೊಳ್ತಾ ಇದ್ದಾನೆ, ಸೃಷ್ಟಿ ಮಾಡಿಕೊಳ್ತಾ ಇದ್ದಾನೆ. ತಮ್ಮನನ್ನು ಹೆಂಗಾದ್ರೂ ಮೂಡಿ ಏನು ಮಾಡಿಬಿಡೋಣ, ಇವತ್ತಿನ ದಿವಸ ಮುಗಿಸಿ ಬಿಡೋಣ. ಹಲ್ಲೆಲೂಯ. ಪ್ರೇಸ್. ಅವನ ಮನಸ್ಸನ್ನು ಸಂಪೂರ್ಣವಾಗಿ ಸೈತಾನನಿಗೆ ಹತೋಟಿ ಕೊಟ್ಟ. ದೇವರು ಎಚ್ಚರಿಸಿದ ಅವನಿಗೆ ಏನಂತೇಳಿ, ನೀನು ಸೈತಾನನನ್ನು, ನೀನು ಪಾಪವನ್ನು ವಶ ಮಾಡಿಕೊಳ್ಳಬೇಕು. ಹಲ್ಲೆಲೂಯ. ಆ ವಚನ ಓದಿಕೊಳ್ಳೋಣ. ಆದಿಕಾಂಡ ಪುಸ್ತಕ 4ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ದೇವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ, ನೀನು ಯಾಕೆ ಕೋಪಿಸಿಕೊಂಡು, ನಿನ್ನ ತಲೆ ಯಾಕೆ ಬೊಗ್ಗಿ ಹೋಯಿತು? ಒಳ್ಳೆ ಕೆಲಸ ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುವುದಲ್ಲವೇ? 7ನೇ ವಚನದಲ್ಲಿ, ಅಲ್ಲದಿದ್ದರೆ ಪಾಪವು ನಿನ್ನನ್ನು ಹಿಡಿಯಬೇಕೆಂದು ಬಾಗಿಲಲ್ಲಿ ಹೊಂಚಿಕೊಂಡಿರುವುದು, ಆದರೂ ನೀನು ಅದನ್ನು ವಶ ಮಾಡಿಕೊಳ್ಳಬೇಕು ಎಂದು ಹೇಳಿದನು. ಬಾಗಿಲಂತ ಯಾವ ಬಾಗಿಲಿದು? ಮನಸ್ಸಿನ ಬಾಗಿಲು. ಹಲ್ಲೆಲೂಯ. ಪ್ರೇಸ್. ನಿನ್ನ ಮನಸ್ಸಿನ ಬಾಗಿಲಿನಲ್ಲಿ ಸೈತಾನನು ಹೊಂಚು ಹಾಕಿದಾನೆ, ನಿನ್ನ ಒಳಗಡೆ ಸೇರಿ ಅನೇಕ ಹುನ್ನಾರಗಳನ್ನು ಮಾಡಬೇಕು ಅಂತೇಳಿ. ಅದಕ್ಕಾಗಿ ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ನಿನ್ನ ಮನಸ್ಸಿನ ವಿಷಯದಲ್ಲಿ ಕೂಡ ನೀನೇನಾಗಿರಬೇಕು, ಆಲೋಚನೆಗಳ ವಿಷಯದಲ್ಲಿ ಕೂಡ ನೀನೇನಾಗಿರ್ಬೇಕು ರೀ, ಸೆಲ್ಫ್ ಕಂಟ್ರೋಲಲ್ಲಿ ಇರಬೇಕು, ಕ್ಷಮೆ ದಮೆಯಲ್ಲಿ ಇರಬೇಕು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಎಚ್ಚರಿಸಿದಾಗಲೂ ಕೂಡ ಈ ವ್ಯಕ್ತಿ ಏನು ಮಾಡಿದಂತೆ? ದೇವರ ಒಂದು ಸೈತಾನನಿಗೆ ಅವಕಾಶ ಕೊಟ್ಟ. ಮತ್ತೆ ನಾವು ನೋಡ್ತಾ ಇದ್ದೇವೆ, ಪಾಪಕ್ಕೆ ಬಾಗಿಲನ್ನು ತೆಗೆದ, ಮನಸ್ಸಿನಲ್ಲಿ ತೆಗೆದ, ಮನಸ್ಸಿನಲ್ಲಿ ತೆಗೆದಿರುವಂಥದ್ದು ಮುಂದೆ ಅವಕಾಶ ಸಿಕ್ಕಾಗ ತಮ್ಮನನ್ನು ಒಡೆದು ಹಾಕಿಯೇ ಬಿಟ್ಟ ಪ್ರಿಯರ. ಮೊದಲನೇ ಕೊಲೆ ಎನ್ನುವಂಥದ್ದು ಭೂಮಿಯ ಮೇಲೆ ನಡೆದು ಹೋಯಿತು ಪ್ರಿಯರ. ಅದಕ್ಕಾಗಿ ಇವತ್ತಿನ ದಿವಸ ದೇವರು ನಮ್ಮ ಸಂಗಡ ಮಾತಾಡ್ತಾ ಇದ್ದಾರೆ, ಎಚ್ಚರಿಸ್ತಾ ಇದ್ದಾರೆ. ಮೊದಲನೇದಾಗಿ ದೇವರ ವಿಷಯದಲ್ಲಿ ನೀನು ಸಂಪೂರ್ಣವಾಗಿ ಒಂದು ಹತೋಟಿಯಲ್ಲಿ ಇರಬೇಕು. ಒಂದು ಎಲ್ಲೆಯ ಒಳಗಡೆ ನೀನಿದ್ದೀಯಾ, ನಿನ್ನ ದೇವರೊಬ್ಬ ಆತನಿದ್ದಾನೆ, ಆತನಿಗೆ ನೀನು ಸಂಪೂರ್ಣವಾಗಿ ಭಯಭಕ್ತಿಯಿಂದ ಜೀವಿಸಬೇಕು. ನಿನ್ನ ಮಾತುಗಳ ವಿಷಯದಲ್ಲಿ ನೀನು ಸೆಲ್ಫ್ ಕಂಟ್ರೋಲಲ್ಲಿ ಇರಬೇಕು, ಹತೋಟಿಯಲ್ಲಿರಬೇಕು. ಮೂರನೇದಾಗಿ ನಾವು ನೋಡಿದ್ದೇವೆ, ನಿನ್ನ ದೇಹದ ವಿಷಯದಲ್ಲಿ ಕೂಡ ನಿನ್ನ ಹತೋಟಿಯಲ್ಲಿರುವಂಥ ವ್ಯಕ್ತಿ ಆಗಿರಬೇಕು. ಮತ್ತೆ ನಾಲ್ಕನೇದಾಗಿ ನಾವು ನೋಡ್ತಾ ಇದ್ದೀವಿ, ನಿನ್ನ ಆಲೋಚನೆ, ನಿನ್ನ ಮನಸ್ಸುಗಳು ಎಲ್ಲವೂ ಕೂಡ ಅದು ಸ್ಕ್ಯಾನ್ ಆಗಲಿಕ್ಕಿದೆ, ದೇವರು ಸ್ಕ್ಯಾನ್ ಮಾಡಲಿಕ್ಕಿದ್ದಾನೆ. ಅದಕ್ಕೋಸ್ಕರವಾಗಿ ನೀನು ಅದರ ವಿಷಯದಲ್ಲಿ ಕೂಡ ಸಂಪೂರ್ಣವಾಗಿ ನೀನು ಏನಾಗಿರ್ಬೇಕಂತ ಹೇಳುತ್ತೆ ವಾಕ್ಯ, ದೇವರಿಗೆ ಒಳಗಾಗಿರುವಂಥ ಆಲೋಚನೆಗಳನ್ನು ಮಾಡುವಂಥ ವ್ಯಕ್ತಿ ಆಗಿರೋ. ಪಾಪ ಎನ್ನುವಂಥದ್ದು ಬರಲಿಕ್ಕಿದೆ, ನಿನ್ನ ಬಳಿಗೇನೇ ಬರುತ್ತೆ. ಹಲ್ಲೆಲೂಯ. ಯಾಕಂದರೆ ಲೋಕ ಸಂಬಂಧಿಗಳು, ಈ ಪ್ರಪಂಚದ ದೇವರಾಗಿರ್ತಕ್ಕಂಥ, ಈ ಲೋಕದ ದೇವರಾಗಿರ್ತಕ್ಕಂಥ ಅವನಿಗೆ ಅವ್ರು ಏನಾಗಿದ್ದಾರೆ ರೀ? ಏನಾಗಿದ್ದಾರೆ ಅಂತ ಹೇಳುತ್ತೆ ವಾಕ್ಯ? ಏನಾಗಿದ್ದಾರೆ? ಅವನ ಕಡೆಯವರು, ಅವನ ಕಡೆಯವ್ರಿಗೆ ಅವನು ಟಾರ್ಚರ್ ಕೊಡ್ತಾನೆ. ನಿಮ್ಮವ್ರಿಗೆ ನೀವು ಕೇಡನ್ನು ಬಯಸ್ತೀರಾ? ಯಾರಿಗೆ ಬಯಸ್ತೀರಿ? ನಿಮಗೆ ಅಲ್ಲಾರ್ದಂಥವ್ರಿಗೆ ನೀವು.